ಬಿಡಲ್ಲ ಏನನ ಆಗಲಿ. ಹ್ಞೂ, ನವೀನ್ ಮಾತ್ರ ನಾನು ಬಿಡೋದಿಲ್ಲ. ಹೆಂಗೋ ಹಿಂಗೋ ಮಾಡಿ ನವೀನ್ ಒಪ್ಪಿಸಿ ನಾನು ಮದುವೆ ಆಗಲೇಬೇಕು. ಹ್ಞೂ, ಆ ಅನಿಲನ್ನ ಎದುರಿಗೆ ನಾನು ಚೆನ್ನಾಗಿ ಬಾಳ್ ಮಾಡಿ ಗೌರ್ಮೆಂಟ್ ಕೆಲಸದವ್ನ ಕಟ್ಕೊಂಡು ಹೆಂಗಿದ್ದೀನಿ ಅಂತ ಹೇಳಿ ನಾನು ನೋಡಿ ಹೊಟ್ಟೆ ಉರ್ಕೋಬೇಕು. ಹಂಗೆ ಮಾಡಲೇಬೇಕು ನಾನು. ಹ್ಞೂ ನೋಡು, ಹಂಗೆ ಮಾಡ್ದಂಗಂತೂ ನಾನು ಸುಮ್ಮನಿರಲ್ಲ, ಹಂಗೆ ಮಾಡೇ ಮಾಡ್ತೀನಿ. ಬರಲಿ ನವೀನ್, ಬರಲಿ.
ಅಯ್ಯೋ ದಿನ ಇದು ಒಳ್ಳೆ ಹಿಂಸೆ ಆಯ್ತಲ್ಲ, ಏನು ಮಾಡೋಣಪ್ಪ? ಅಲ್ಲ, ನನಗೆ ಏನು ತಲೆ ತಿಂತಾರೆ ಇವರು ಈ ವೀಣಾ. ಅಲ್ಲ, ಈ ವಿಷಯನ ಫಸ್ಟು ಅನಿಲ್ ಅಣ್ಣಂಗೆ ಹೇಳಿದ್ರೆ ಸರಿ ಹೋಗೋದು. ಏನಾದರೂ ನಾನು ಮಾತಾಡಿಸ್ಲಿ ಇವಾಗ, ಅನಿಲ್ ಅಣ್ಣಂಗೆ ಹೇಳ್ಬಿಡ್ತೀನಿ. ಹ್ಞೂ, ಅನಿಲ್ ಅಣ್ಣನೇ ಕರ್ಕೊಂಬರ್ತೀನಿ ನಾಳೆ ಅಷ್ಟೇ. ಹ್ಞೂ, ಅನಿಲ್ ಅಣ್ಣನೇ ಕರ್ಕೊಂಬಂದು ಇಟ್ಕೊಟ್ಬಿಡ್ತೀನಿ. ನೋಡಿ ಹಿಂಗೆ ಮಾಡ್ತಾೈತೆ ನಿನ್ನ ಹೆಂಡ್ತಿ, ನಾನು ಏನು ಮಾಡಲಿ ಅಂತ. ವಾಕ್ ಬರೋಕ್ಕಿಲ್ಲ, ಹ್ಞೂ ಬಂದುಬಿಡುತ್ತೆ ಇಲ್ಲಿಗೆ. ಅಯ್ಯೋ ಏನು ಹೇಳಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ. ನನ್ನ ಹಿಂದೆ ಯಾಕೆ ಹಿಂಗೆ ನನ್ನ ಬೆನ್ನಿಂದೆ ಬಿದ್ದೈತೆ ಎಂಬುದೇ ಗೊತ್ತಾಗ್ತಿಲ್ವಲ್ಲ.
ನಿಂತ್ಕೊ ನಿಂತ್ಕೊ, ನಾನಂತೂ ಮುಂದಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ ನವೀನ್, ನಿನ್ನ ಬಿಡೋದಿಲ್ಲ ಬಿಡೋದಿಲ್ಲ.
ಯಾಕೆ? ಹಾಂ, ನಾನು ನಿನ್ನೆನೇ ಹೇಳಿಲ್ವಾ ನನ್ನ ಮನಸ್ಸಲ್ಲಿರೋದನ್ನ? ನಾನು ಆ ರೀತಿ ಎಲ್ಲ ಒಪ್ಕೊಳ್ಳೋದಿಲ್ಲ, ನಾನು ಸುಮ್ಮನೆ ತಲೆ ಕೆಡಿಸ್ಬೇಡಿ ಅಂತ ಹೇಳಿ ನಾನು ಎಷ್ಟು ಹೇಳಿದ್ರು ಯಾಕೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ? ರೆಕಾರ್ಡ್ ಆನ್ ಮಾಡ್ಕೊಬಿಡೋಣ, ಫೋನಲ್ಲಿರೋದು ರೆಕಾರ್ಡ್ ಆನ್ ಮಾಡಿಕೊಂಡು ತೋರಿಸಿ ನಾಳೆ ಇಲ್ಲಿ ಕರ್ಕೊಂಬರ್ಬೇಕು. ಹ್ಞೂ, ನಾಳೆ ಇಲ್ಲಿಗೆ ಬರ್ತೀನಲ್ಲ, ಇಲ್ಲಾಂದ್ರೆ ಆಮೇಲಿಂದ ಕರ್ಕೊಂಬರ್ತೀನಿ. ಹ್ಞೂ, ಆಮೇಲಿಂದ ಇಲ್ಲೇ ಇರು ಅಂಥೇಳಿ ಇಲ್ಲಿಗೆ ಅನಿಲ್ ಅಣ್ಣನ ಕರ್ಕೊಂಬಂದ್ಬಿಟ್ಟು ಅನಿಲ್ ಅಣ್ಣನ ಎದುರಿಗೆ ಮಾತಾಡಿ ಇಟ್ಕೊಟ್ಬಿಡ್ಬೇಕು. ಹ್ಞೂ, ಅನಿಲ್ ಅಣ್ಣಗೆ ಗೊತ್ತಾಗಬೇಕು ಈ ವಿಷಯ. ಅನಿಲ್ ಅಣ್ಣನ ಕರ್ಕೊಂಬರ್ತೀನಿ, ಹಂಗಾದ್ರೆ ಇದು ನೆಟ್ಟಗಾಗೋದು, ಇಲ್ಲಾಂದರೆ ಸುಮ್ಮನೆ ನನ್ನ ಮರ್ಯಾದೆ ತೆಗೆಸ್ಕೋಬೇಕಾಗುತ್ತೆ. ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ. ನಾನು ಹಿಂಗೆ ಮಾಡೋಣಾಗಿದ್ರೆ ನಾನು ಯಾವತ್ತೇನೋ ಮಾಡ್ಬೋದಾಗಿತ್ತು, ನಾನು ಹಂಗೆಲ್ಲ ಮಾಡೋ ಅಂಥವನಲ್ಲ. ಹ್ಞೂ, ನನಗೆ ನಮ್ಮ ಅಪ್ಪ ನಮ್ಮಮ್ಮ ಇಷ್ಟಪಟ್ಟಿರೋ ಹುಡುಗಿನ ಮದುವೆ ಆಗ್ಬೇಕಂತ ನನಗೆ ಆಸೆ ಐತೆ, ಆದರೆ ಇದು ನನ್ನ ಬೆನ್ನು ಹತ್ಬಿಟ್ಟೈತಲ್ಲಪ್ಪ. ನನಗೆ ಮರ್ಯಾದೆ ಇರುತ್ತೆ ಇಂಥ ಕೆಲಸ ಮಾಡ್ಕೊಂಡ್ರೆ.
ನಾನು ಬಿಡೋದಿಲ್ಲ ನಿನ್ನ. ಹ್ಞೂ, ಯಾರು ಏನೇ ಹೇಳಿ ಬಿಡೋದಿಲ್ಲ. ಹ್ಞೂ, ನಾನು ಅಷ್ಟೇ ಡಿಸೈಡ್ ಮಾಡಿದ್ದೀನಿ. ಹ್ಞೂ, ನೀನು ನನ್ನ ಪ್ರೀತಿಸ್ಬೇಕು, ನೀನು ನನ್ನ ಲವ್ ಮಾಡಲೇಬೇಕು ಅಂತೇಳಿ ನಾನು ನಿನ್ನ ಹತ್ರ ಕೇಳ್ಕೊಂತ ಇದ್ದೀನಿ. ಯಾರು ಹೇಳಿದ್ರು ಬಿಡಲ್ಲ.
ಸರಿ ಆಯಿತು, ಇನ್ನೊಂದು ಹತ್ತು ನಿಮಿಷ ಬಿಟ್ಕೊಂಡು ಬರ್ತೀಯ ಇಲ್ಲಿಗೆ? ಹೋಗಿ ಮನೆ ಹತ್ರ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಡ್ತೀನಿ, ಮಾತಾಡೋಣ. ಹ್ಞೂ, ಆಮೇಲೆ ಮಾತಾಡ್ತೀನಿ ನಾನು.
ಹತ್ತು ನಿಮಿಷ ಯಾಕೆ, ಈಗಲೇ ಮಾತಾಡು. ಹ್ಞೂ, ಆಮೇಲೆ ಹೋಗಿ ಬೇಕಾದರೆ ಫ್ರೆಶ್ ಅಪ್ ಆಗಮಂತೆ. ಹ್ಞೂ ನವಿ, ನಾನಂತೂ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ ತಾನೇ, ನೀನು ಅರ್ಥ ಮಾಡ್ಕೊ.
ಅಲ್ಲ, ನಾನು ನಿನ್ನೆ ಹೇಳಿದ್ದೇನು, ನೀವು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಹಾಂ, ನೀನು ನನ್ನ ಹಿಂದೆ ಹಿಂಗೆ ಬಿದ್ದರೆ ಯಾರಾದರೂ ಏನು ಅನ್ಕೊಳ್ಳಲ್ಲ ವೀಣಾ?
ಅವೆಲ್ಲ ಗೊತ್ತಿಲ್ಲ, ಯಾರು ಏನು ಅನ್ಕೊಂತಾರ ಅವೆಲ್ಲ ನಾನು ಏನೂ ಯೋಚನೆ ಮಾಡಲ್ಲ. ನೀನು ಒಪ್ಪಿದ್ರೆ ಸಾಕು ನನಗೆ. ಹ್ಞೂ, ನಾನು ಇನ್ನೇನು ಬೇರೆ ಏನೂ ಯೋಚನೆ ಮಾಡಲ್ಲ. ಹ್ಞೂ ಕಣೋ, ಒಪ್ಕೇಳೋ ನವಿ, ನಾನೇ ಹೇಳಿದ್ದೆ ಇವಳಿಗೆ. ಹ್ಞೂ, ಈಗ ನವಿ ಒಳ್ಳೇನು, ಆ ಹುಡುಗನ ಮದುವೆ ಆಗಮ್ಮ ಅಂತ ನಾನೇ ಹೇಳಿದ್ದು.
ಅಯ್ಯೋ ಅಲ್ಲ, ನಿಮಗೂ ಈ ವಿಷಯ ಗೊತ್ತಾ? ಅಯ್ಯೋ, ಇನ್ನೂ ಯಾರ್ಯಾರಿಗೆ ಹೇಳಿದಳಪ್ಪ ಈ ವಿಷಯನ ಇವಳು? ಅಯ್ಯೋ ಆಂಟಿ, ನನಗೆ ಇಲ್ಲೋಡು ರಂಗ ಆಂಟಿ, ನಾನು ಇದ್ದಿದ್ದು ಇದ್ದಂಗೆ ಹೇಳ್ಬಿಡ್ತೀನಿ. ನಮ್ಮ ಅಮ್ಮಗೆ ಗೊತ್ತಾಗ್ಬಿಟ್ರೆ ಈ ವಿಷಯ ಸುಮ್ಮನಿರೋದಿಲ್ಲ. ಅದಕ್ಕೆ ನಾನು ನನ್ನ ನಮ್ಮಮ್ಮಗೆ ಹೇಳೋಕೆ ಹೋಗಿಲ್ಲ ಈ ವಿಷಯ. ನಮ್ಮ ಅಮ್ಮಗೆ ಏನಾದರೂ ಗೊತ್ತಾಗ್ಬಿಟ್ರೆ ಏನಿಲ್ಲ, ಇವಳಿಗೆ ಬಾಯಿಗೆ ಬಂದಂಗೆ ಬೈದ್ಬಿಡುತ್ತೆ, ಜಗಳ ಆಗುತ್ತೆ ಅಂತ ನಾನು ಸುಮ್ಮನೆ ಬೇಡ, ಮರ್ಯಾದೆ ಹೋಗೋದು ಬೇಡ ಅಂತೇಳಿ ನಿನ್ನೆನೇ ಹೇಳಿದ್ದೀನಿ. ಈ ರೀತಿ ಎಲ್ಲ ನನ್ನನ್ನು ತಿಳ್ಕೊಂಬಕ್ಕೆ ಹೋಗ್ಬೇಡ್ರಿ, ಹಂಗೆ ಮಾಡೋ ಅಂಥವನಲ್ಲ ಅಂತ ಹೇಳಿ ನಾನು ನಿನ್ನೆ ಅಸಲೇ ಹೇಳಿದ ಮೇಲೂ ಅಲ್ಲ, ಏನು ಹಿಂಗೆ ಮಾತಾಡ್ತೈತೆ?
ನೀನು ಮಾಡ್ತೀಯ ಗೊತ್ತಿಲ್ಲ. ಇನ್ನು ಹತ್ತು ನಿಮಿಷ ಅಂದೆ ತಾನೆ, ಇನ್ನು ಹತ್ತು ನಿಮಿಷ ಬಂದು ನೀನು ಇಲ್ಲಿ ಮಾತಾಡ್ಬೇಕಷ್ಟೇ. ಇನ್ನು ಹತ್ತು ನಿಮಿಷ ಬಿಟ್ಟು ಇಲ್ಲಿಗೆ ಬರಬೇಕು. ಹ್ಞೂ ಬಂದು ಮಾತಾಡ್ಬೇಕು, ಅದೇನು ಮಾತಾಡ್ತೀಯ ಗೊತ್ತಿಲ್ಲ. ಹ್ಞೂ ಇನ್ನು ಹತ್ತು ನಿಮಿಷ ಬಿಟ್ಟು ಬಂದು ನೀನು ಅದು ಹೇಳಲೇಬೇಕು. ಹೇಳಲಿಲ್ಲ ಅನ್ ಹೇಳಲಿಲ್ಲ ಅಂದರೆ, ನೀನು ನನ್ನ ಇಷ್ಟಪಡಲಿಲ್ಲ ಅಂತಂದ್ರೆ ನಾನಂತೂ ಈಗಿಂದ ಈಗಲೇ ಕೆರೆನೋ ಬಾವಿನ ನೋಡ್ಕೊಂಡು ನಿನ್ನ ಹೆಸರು ಬರ್ದಿಕ್ಬಿಡ್ತೀನಿ. ಹ್ಞೂ ಇದಕ್ಕೆ ನನ್ನ ಸಾವಿಗೆ ಕಾರಣ ನವೀನು, ನನಗೆ ಈ ರೀತಿ ಮೋಸ ಮಾಡ್ದ ಅಂತೇಳಿ ಬರ್ದಿಕ್ಬಿಡ್ತೀನಿ ಅಷ್ಟೇ.
ಅಯ್ಯೋ, ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ. ಯಾಕೆ ವೀಣಾ ಹಿಂಗೆ ಮಾತಾಡ್ತಾ ಇದೀಯಾ? ಯಪ್ಪ, ನನಗೆ ಯಾಕೆ ಹಿಂಗೆ? ನಾನು ಮರ್ಯಾದೆ ಹೋಗುತ್ತೆ ಅಂತೇಳಿ ಮುಚ್ಚಿಕ್ಕಣಂಗೆಲ್ಲ ಯಾಕೆ ಈ ರೀತಿ ಮಾಡ್ತಾ ಇದೀಯಾ?
ನಾನೇನೋ ಹಂಗೆ ಮಾಡೋದು. ಹ್ಞೂ ನಿನ್ನ ಹೆಸರು ಬರ್ದಿಕ್ತೀನಿ, ನಾನು ಸಾಯ್ತೀನಿ. ನಿನ್ನ ಹೆಸರು ಬರ್ದಿಕ್ತೀನಿ, ಜೀವನ ಪರ್ಯಂತ ಏನು ಬೇಕಾಗುತ್ತೆ.
ಇದು ಹಿಂಗೆ ಆದರೆ ಆಗಲ್ಲ. ಹೋಗ್ಬಿಟ್ಟು ಒನಿಲಣ್ಣನ ಕರ್ಕೊಂಬಂದು ಒನಿಲಣ್ಣನ ಹತ್ರ ಎಲ್ಲ ವಿಷಯ ಮಾತಾಡಿ ಒನಿಲಣ್ಣಂಗೆ ಹೇಳ್ಬೇಕು ಈ ವಿಷಯನ. ಹ್ಞೂ ಒನಿಲಣ್ಣನ ಹತ್ರ ಮಾತಾಡಬೇಕು, ಒನಿಲಣ್ಣಂಗೆ ಹೇಳ್ಬೇಕು. ಹ್ಞೂ ಹೋಗಿ ಕರ್ಕೊಂಬತ್ತೀನಿ ತಾಳಿ, ಇನ್ನು ಹತ್ತು ನಿಮಿಷ ಅಂತ ಹೇಳಿದಳಲ್ಲ, ಕರ್ಕೊಂಬಂದು ಅನಿಲಣ್ಣನ ಹತ್ರ ನೋಡೋಣ, ನನಗೆ ಈ ರೀತಿ ಹಿಂಸೆ ಆಗ್ಬಿಟ್ಟೈತೆ, ನೀನೇ ನೋಡ್ಕೋಬೇಕು, ನೀನೇ ಮಾತಾಡಬೇಕು ಅಂತ ಒನಿಲಣ್ಣಗೆ ಹೇಳ್ಬಿಡ್ತೀನಿ. ಒನಿಲಣ್ಣಗೆ ಹೇಳಲಿಲ್ಲ ಅಂತಂದರೆ ಇದು ಬಗೆಹರಿಯಲ್ಲ. ನನಗೆ ಭಯ ಆಗ್ತೈತೆ, ನನಗಿಂಥದ್ದಂದರೆ ಎಲ್ಲನ ತುಂಬ ಭಯ. ಅದ್ರಾಗ ಬೇರೆ ಎದುರಿಸ್ತಾ ಇದ್ದಾಳೆ. ಹ್ಞೂ ನಿನ್ನ ಹೆಸ್ರು ಬರ್ದಿಕ್ಕಿ ನಾನು ಸತ್ತೋಗ್ಬಿಡ್ತೀನಿ ಅಂತ. ಹಂಗಂತಂದರೆ ನನಗೆ ಭಯ ಆಗ್ತೈತೆ. ನಾವಿಂಥವ್ರಲ್ಲ, ಯಾವತ್ತೂ ಕಂಡವರಲ್ಲ, ಏನಿಲ್ಲ, ಒಂಥರ ಭಯ ಆದಂಗೆ ಆಗ್ತೈತೆ ನನಗೆ. ಹ್ಞೂ ನಾನು ಹೆಂಗೆ ಅಂದರೆ ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಕೆಲಸದ ಹಂಗೆ ಚೆನ್ನಾಗಿದ್ದಿ ಅಷ್ಟೇ ನಾನು. ನಾನು ಇನ್ನೇನು ಇಂಥದ್ದೆಲ್ಲ ಹೋಗಿವು ಇಂಥದ್ದೆಲ್ಲ ಯಾವತ್ತೂ ತಲೆ ಕೆಡಿಸ್ಕೊಂಡವನಲ್ಲ. ಇವಾಗ ಇಂಥದ್ದಂತಂದರೆ ಭಯ ಆದಂಗೆ ಆಗುತ್ತೆ. ಅಯ್ಯೋ ದೇವ್ರೆ, ಇವ್ರು ಯಾಕಪ್ಪ ಇವ್ರು ನನಗೆ ಹಿಂಗೆ ಹಿಂಸೆ ಮಾಡ್ತಾಯಿದ್ದಾರೆ?
ಒಪ್ಕೊಳ್ಳೋ ಸುಮ್ಮನೆ, ಹೆಣ್ಣು ಹುಡ್ಕಕ್ಕೆ ಹೋದ್ರೆ ಆಗಲ್ಲ ನಿನಗೆ. ಈಗಲೇ ನಿಮ್ಮ ಅಮ್ಮಯ್ಯ ಹೆಣ್ಣು ಹುಡ್ಕೋಕ್ಕಾಗಲ್ಲ, ಹೆಣ್ಣು ಸಿಗಲ್ಲ ಹೆಣ್ಣು ಸಿಗಲ್ಲ ಅಂತೈತೆ. ಅದಕ್ಕೇ ಸುಮ್ಮನೆ ಆಗ ಒಳ್ಳೆ ವೀಣ ಚೆನ್ನಾಗಿ ನೋಡ್ಕೆ. ಇವಾಗ ಹೆಂಗೆ ಡಯನ ಮದುವೆ ಆಗಿ ಅವನು ಅನಿಲ ಹೆಂಗೆ ನೋಡ್ಕೊಂತ ಇದ್ದಾನೋ ಹಂಗೆ ನೀನು ನೋಡ್ಕೊಂಬಂತಿ. ಹ್ಞೂ ಏನು ಇವತ್ತು ಅವಳ ಕಣ್ಣೆದ್ರಿಗೆ ನೀವು ಚೆನ್ನಾಗಿರ್ಬೇಕು. ಹ್ಞೂ ಒಳ್ಳೆ ಕಣೋ ವೀಣಾ, ಆಗೋ ಮದುವೆನ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನೀವು ಡ್ಯೂಟಿಗೆ ಹೋಗೋಷ್ಟೊತ್ತಿಗೆ ತಿಂಡಿ ಅಡುಗೆ ನಿಮಗೆ ಬಟ್ಟೆ ಏನು ಬೇಕಾದ್ರೂ ಮಾಡ್ತೀನಿ, ಎಲ್ಲ ಕೆಲಸ ಮಾಡ್ಕೊಂಡು ಮನೆಯಾಗ ನಿಮ್ಮನ್ನು ಸುಖವಾಗಿ ನೋಡ್ಕೊಂತೀನಿ, ಸುಖವಾಗಿ ಸಂತೋಷವಾಗಿ ಇರ್ಬೋದು, ನೆಮ್ಮದಿಯಾಗಿರ್ಬೋದು, ನೆಮ್ಮದಿ ಜೀವನ ಸಿಗುತ್ತೆ ನನ್ನ ಮದುವೆ ಆದರೆ ಅಂತ ಹೇಳಿ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ನನ್ನ ಮನ್ಸು ಬಿಚ್ಚೆ ಹೇಳಿದ್ದೀನಿ ರಂಗಂಟಿ ನಿನ್ನೆ ಸಹ, ನನ್ನ ಮನ್ಸಾಗ ಹಿಂಗೆ ಐತೆ, ನಾನು ನಿಮ್ಮ ಮನ್ಸು ನಿಮ್ಮನ್ನು ಈ ರೀತಿನೇ ಇಷ್ಟಪಟ್ಟಿದ್ದೀನಿ, ಹಿಂಗೆ ಐತೆ ಅಂತ ಹೇಳಿ ನಾನು ಬಾಯಿ ಬಿಟ್ಟು ಹೇಳಿದ್ದೀನಿ. ಇನ್ನೂ ಹೆಂಗೆ ಹೇಳ್ಬೇಕು ಹೇಳಂಟಿ? ಹ್ಞೂ ನನಗೇನು ಕಡಿಮೆ ಆಗೈತೆ? ನಾನು ನೋಡೋಕೆ ಚೆನ್ನಾಗಿಲ್ವಾ? ಅಂದ ಚಂದ ಇಲ್ವಾ? ಹೈಟು ವೆಯ್ಟು ಇಲ್ವಾ? ಪರ್ಸ್ನಾಲ್ಟಿ ಇಲ್ವಾ? ಕಲ್ಲರ್ ಇಲ್ವಾ? ಹಾಂ ನೋಡು, ನನ್ನಲ್ಲಿ ಏನು ಕಡಿಮೆ ಆಗೈತೆ ಅಂತ ಹೇಳಿ ನನ್ನ ರಿಜೆಕ್ಟ್ ಮಾಡ್ತಾ ಇದೀಯ ನೀನು. ರಿಜೆಕ್ಟ್ ಮಾಡಬೇಡ ನೀನು. ಮದುವೆ ಆಗೈತೆ ಅಂದ್ಬಿಟ್ರೆ ಹುಡುಗಿ ಏನೋ ಸೂಪರ್. ಹ್ಞೂ ಇನ್ನು ಈಗ ಯಾವ ಕಾಲೇಜ್ಗೆ ಹೋಗ್ತೀಯಮ್ಮ ಅಂತ ಕೇಳ್ತಾರೆ ಎಲ್ಗ ನಾವು ಹೋದರೆ. ಹಂಗೆ ಇದ್ದಾಳೆ ಹುಡುಗಿ. ಹ್ಞೂ ಮದುವೆ ಆಗೈತೆ ಒಂದು ವಿಷಯ ಅಷ್ಟೇ. ಹ್ಞೂ ಇವಾಗ ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಇವ್ರು ನನ್ನ ಒಪ್ಕೊಂಡ್ರೆ ನಾನು ಅನಿಲನ ಹತ್ರ ಹೇಳ್ಬಿಡ್ತೀನಿ, ಇಲ್ಲಪ್ಪ ನನಗೆ ನಿನ್ನ ಜೊತೆಗೆ ಹಿಂಗೆ ಇರೋಕ್ಕಾಗಲ್ಲ, ನಾನು ಒಬ್ಬಂಟಿಯಾಗಿ ಜೀವನ ಮಾಡ್ತೀನಿ, ನನ್ನ ಡೈವರ್ಸ್ ಕೊಟ್ಬಿಡು ಅಂತೇಳಿ ನಾನು ಹೇಳಿ ಡೈವರ್ಸ್ ಕೊಟ್ಬಿಡ್ತೀನಿ. ಡೈವರ್ಸ್ ಕೊಟ್ಟು ನಿನ್ನ ಮದುವೆ ಆಗಿ ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಹ್ಞೂ ನೀನು ಒಪ್ಕೋಬೇಕು, ನಿನ್ನ ನಿನ್ನ ಡಿಸಿಷನ್ ತಗೊಂಡು ನಾನು ಆಮೇಲೆ ಮಾತಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಡೈವರ್ಸ್ ಕೊಡು ಅಂತ ಕೇಳೋಣ ಅಂತ ಇದ್ದೀನಿ. ನಾನು ಒಬ್ಬಳೇ ಒಬ್ಬ, ನಮ್ಮಿಬ್ಬರ ಮಧ್ಯೆ ನಡೀತಾ ಇರೋದು ಅವ್ರಿಗೆ ಗೊತ್ತಾಗೋದು ಬೇಡ. ಅವ್ರಿಗೆ ಗೊತ್ತಾಗ್ದಲೇ ನಾವಿಬ್ಬರು ಡೈವರ್ಸ್ ತಗೋಬಿಟ್ಟು ನಮ್ಮ ಪಾಡಿಗೆ ನಾವು ಆಮೇಲೆ ಹೇಳೋಣ. ಹ್ಞೂ ನಾನು ಹಿಂಗೆ ಮದುವೆ ಆಗ್ತೀನಿ ಅಂತ ನಾನು ಏನೂ ಹೇಳಕ್ಕೆ ಹೋಗಲ್ಲ. ಹ್ಞೂ ನಾನು ಬೇರೆ ಇರ್ತೀನಿ, ನಾನು ಒಬ್ಬಂಟಿ ಆಗಿರ್ತೀನಿ, ನಾನು ನಿನ್ನ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ, ನಾನು ಎಲ್ಲಾದರೂ ದುಡ್ಕೊಂಡು ತಿಂತೀನಿ, ನನಗೆ ಡೈವರ್ಸ್ ಕೊಟ್ಬಿಡು ಅಂತ ನಾನು ಕೇಳಿ ಡೈವರ್ಸ್ ತಗೊಂತೀನಿ. ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ಒಪ್ಕೋಬೇಕಷ್ಟೇ. ಹ್ಞೂ ಒಪ್ಕೊಂಬ್ಲಿಲ್ಲ ಅಂತಂದ್ರೆ ನಾನು ಅದೇ ಹೇಳ್ದಂಗೆ ನಿನ್ನ ಹೆಸ್ರೇ ನಾನು ಬರ್ದಿಕ್ಕೋದು, ಎಲ್ಲೇ ಆಗಲಿ ಬೇಕಾದ್ರೆ ನನ್ನ ಕೈ ಮೇಲೆ ಆಗಲಿ ಬರ್ಕೊಂತೀನಿ. ಹ್ಞೂ ಬರ್ಕಂಡೇನೆ ಎಲ್ಲ ಇದು ಮಾಡೋದು. ನಾನೇ ಬೇಕಾದರೆ ಕೈ ಕೊಯ್ಕೊಂಡು ಬರೆದು ಎಲ್ಲಾದ್ರೂ ನಾನೇನಾದ್ರೂ ಸುಸೈಡ್ ಮಾಡ್ಕೊತೀನಿ ಅಷ್ಟೇ. ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ನವಿ, ನಾನೇನು ತಿರ್ಗಾ ಮುತ್ ಸುತ್ತು ಬಳಸಿ ಮಾತಾಡಲ್ಲ. ಹ್ಞೂ ನೀನು ನನಗೆ ಇಷ್ಟ ಆಗಿದೆ, ನೀನು ನನಗೆ ಬೇಕಷ್ಟೇ.
ಓಟು ಬಿಟ್ಟಿರೋಳೆ ಇವಳಿಗೆ ಏನು ಹೇಳಲ್ಲಪ್ಪ, ಅನಿಲ್ ಅಣ್ಣಂಗೆ ಕರ್ಕೊಂಬಂದೆ ಇದನ್ನು ಸರಿ ಮಾಡಬೇಕು. ಹ್ಞೂ ಎಷ್ಟು ಓಟು ಬಿಟ್ಟು ಕುಕ್ಕೊಂಡಿರಬೇಡ, ಇವಳಿಗೆ ಇನ್ನೆಷ್ಟು ಭಯ ಇಲ್ದಂಗೆ ಇರಬೇಡ. ಹಾಂ ಅಲ್ಲ ಸರಿ ಸರಿ ಆಯಿತು ವೀಣಾ, ಇವಾಗ ಹೋಗ್ಬಿಟ್ಟು ಮನೆ ಹತ್ರ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ, ಮಾತಾಡ್ತೀನಿ ಇಲ್ಲಿ. ಸರಿ ಆಯಿತು, ನೀನು ಆ ರೀತಿ ಎಲ್ಲ ನಿರ್ಧಾರ ತಗೊಂಬಕ್ಕೆ ಹೋಗ್ಬೇಡ. ಸರಿ ಆಯಿತು, ಬರ್ತೀನಿ. ಹ್ಞೂ ಖುಷಿಯಾಗಿರು, ಒಳ್ಳೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಮನೆ ಹತ್ರ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ, ಮನೆ ಹತ್ರ ಹೋಗ್ಬರ್ತೀನಿ, ಇಲ್ಲೇ ಇರು. ಹ್ಞೂ ಬರ್ತೀನಿ, ಇನ್ನೊಂದು ಹತ್ತು ನಿಮಿಷ, ಐದು ನಿಮಿಷ ಹತ್ತು ನಿಮಿಷದೊಳಗೆ ಬರ್ತೀನಿ. ಹ್ಞೂ ಮಾತಾಡೋಣ ಅದೇನು.
ಒಪ್ಕೊಂತಾನೆ ಸುಮ್ಮನಿರು, ಯಾಕೆ ಒಪ್ಕೊಂಬಲ್ಲ? ಹ್ಞೂ ಓಕೆ, ಒಪ್ಕೊಂಬ್ಲಿಲ್ಲ ಅಂತಂದ್ರೆ ಯಾರು ಬಿಡ್ತಾರೆ? ಅದೇ ಮತ್ತೆ. ಹ್ಞೂ ನಾನು ಅದಕ್ಕೆ ಹೇಳ್ದೆ, ನೀನು ಒಪ್ಕೊಂಬ್ಲಿಲ್ಲ ಅಂತಂದ್ರೆ ನಾನಂತೂ ಬಿಡೋದಿಲ್ಲ ಅಂತ. ನನಗೆ ಅದು ಬಂದ್ಬಿಟ್ಟೈತೆ ಮನಸ್ಸಿಗೆ. ಹ್ಞೂ ನನ್ನ ಮನ್ಸಿನಾಗ ಏನು ಅನ್ಕೊಂತನೋ ಅದನ್ನ ಮಾಡೇ ಮಾಡ್ಬೇಕು ನಾನು ಅಷ್ಟೇನೆ. ಹ್ಞೂ ನನ್ನ ಮನಸ್ಸಿನಾಗ ಏನು ಅನ್ಕೊಂಡಿರುತ್ತೆ ಅದನ್ನು ಮಾಡ್ಬೇಕಂತ ನನಗೆ ಹಂಗೆ ಅನಿಸುತ್ತೆ ಅಂದ್ರೆ ಮಾಡಲೇಬೇಕು ನಾನು ಅಂತವಳು ಅಟ್ಕಾತಿ ನಾನು. ಹ್ಞೂ ನಾನು ಹೆಂಗೆ ಅಂದ್ರೆ ನನ್ನ ಮನ್ಸಾಗ ಏನು ಅನ್ಕೊಂಡಿರುತ್ತೆ ಅದನ್ನ ಮಾಡೇ ಮಾಡ್ಬೇಕು ನಾನು ಹಂಗೆ. ಹ್ಞೂ ನೋಡು, ಮಾಡೇ ಮಾಡ್ತೀನಿ. ಹ್ಞೂ ಮತ್ತೆ ಹ್ಞೂ ಹ್ಞೂ ಏನೇನು ಇವನು ಒಪ್ಕೊಂಬಲ್ಲ ಅಂತಾನೆ. ಹ್ಞೂ ಮರ್ಯಾದೆ ಅಂತೇನು ಮರ್ಯಾದೆ ಅದ್ರಾಗ ಇನ್ನೇನೈತಪ್ಪ? ಹ್ಞೂ ಆ ಹುಡುಗಿನ ಮದುವೆ ಆದ ಬಿಡು ಅಂತ ಎಲ್ಲರಿಗೂ ಗೊತ್ತು. ಹ್ಞೂ ಇವನು ಒಳ್ಳೆನಲ್ಲ, ಇವನು ನೋಡ್ಕೊಂಬಲ್ಲ ಅಂತೇಳಿ ಎಲ್ಲರಿಗೂ ಗೊತ್ತು. ಹಿಂಗಾದ್ರೂ ಮಾಡಿ ಆಟ ಗೀಟ ಮಾಡಿ ನವೀನ್ನಂತೂ ಒಪ್ಸೆ ಒಪ್ಪಿಸ್ತೀನಿ. ಒಪ್ಸಿ ನಾನಂತೂ ಮದುವೆ ಆಗೇ ಆಗ್ತೀನಿ ನವೀನ್ನ. ಹ್ಞೂ ನೋಡ್ರಿ ಬೇಕಾದ್ರೆ ನಾನಂತೂ ಆಗ್ದಾಗಂತೂ ಸುಮ್ಕಿರಲ್ಲ, ಹಾಗೆ ಆಗ್ತೀನಿ. ನನಗೆ ಒಂಥರ ಎಂದು ಅವನಿಂದ ಬಿಡುಗಡೆ ತಗೊಂಡು ಅವ್ನ ಕಣ್ಣೆದ್ರಿಗೆ ನಾನು ಖುಷಿ ಖುಷಿಯಾಗಿರ್ತೀನಪ್ಪ ಅಂತ ನನಗೆ ಅನ್ನಿಸ್ತೈತೆ. ಅವ್ನಿಗೆ ಎದ್ದಿಗೆ ಒದ್ದಂಗೆ ನನಗೆ ಅಯ್ಯ ಅನ್ಸಿದ್ಕೆ, ನನಗೆ ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ಹಿಂಗೆ ಮಾಡಿದ್ಕೆ ನಾನು ಎಲ್ಲರ ಹಿಂಗೆ ಮಾಡಬೇಕು, ಚೆನ್ನಾಗಿರ್ಬೇಕು ಅನ್ನೋದೈತೆ ನನ್ನ ಮನಸ್ಸಲ್ಲಿ. ಹ್ಞೂ ಹಂಗಿದ್ದೇ ಇರ್ತೀನಿ, ಹಂಗೆ ಮಾಡೇ ಮಾಡ್ತೀನಿ ನೋಡ್ರಿ ಬೇಕಾದರೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, thank you, bye bye, see you.